ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕನಕದಾಸರು ಬರೆದಿರುವಂಥ ಒಂದಷ್ಟು ವಚನಗಳಲ್ಲಿ ನಾನು ಒಂದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋವಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗಾದರೆ ನಮ್ಮ ಕನಕದಾಸರು ಬರೆದಿರೋ ಅಂಥ ವಚನ ಯಾವುದು ಅಂತ ನೋಡೋದಾದರೆ ಇಲ್ಲಿ ಒಂದು ಕಡೆ ಹೇಳ್ತಾರೆ, ಬೆಟ್ಟದ ಮೇಲೆ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಕಾಡಿನಲ್ಲಿರುವ ಪ್ರಾಣಿಗಳಿಗೆ ಅಡಿಗಡಿಗೆ ಆಹಾರವನ್ನು ಇಟ್ಟವರು ಯಾರು? ಕಲ್ಲಿನಲ್ಲಿ ಕೂಗುವ ಕಪ್ಪೆಗೆ ಆಹಾರವಿಟ್ಟವರು ಯಾರು? ಅದಕ್ಕಾಗಿ ಚಿಂತಿಸದಿರು ತಾಳು ಮನವೇ, ಕಾಗಿನೆಲೆ ಆದಿಕೇಶವ ಎಲ್ಲರನ್ನು ಸಲಹುವ ಅಂತೇಳಿ ಕನಕದಾಸರು ಹೇಳಿದ್ದಾರೆ. ಇದರ ಅರ್ಥ ಏನು ಅಂದರೆ, ಈಗ ಮನುಷ್ಯ ನೋಡಿ ದುಡಿತಾನೆ ಇರ್ತಾನೆ, ಸಂಪಾದನೆ ಮಾಡ್ತಾನೆ ಇರ್ತಾನೆ. ಇನ್ನು ನಾಳೆ ಬೇಕು, ನಾಡಿದ್ದು ಬೇಕು, ಆಚೆ ನಾಡಿದ್ದು ಬೇಕು, ಹೀಗೆ ಪ್ರತಿದಿನನೂ ನಾಳೆ ಬಗ್ಗೆ ಯೋಚನೆ ಮಾಡಿಕೊಂಡು ಕೂತ್ಕೋತಾನೆ. ಸಂಪಾದನೆ ಮಾಡಬೇಕು, ಕೂಡಿಡಬೇಕು ಅಂತೇಳಿ ಆತ ಎಷ್ಟು ಶ್ರಮವನ್ನು ಪಡ್ತಾನೆ, ಎಷ್ಟೆಲ್ಲ ಕಷ್ಟವನ್ನು ಪಡ್ತಾನೆ. ಹೀಗಿರ್ಬೇಕಾದ್ರೆ ಈಗ ನೋಡಿ, ಯಾವುದೋ ಬೆಟ್ಟದ ಮೇಲೆ ಒಂದು ಮರ ಬೆಳೆದಿರುತ್ತೆ, ಒಂದು ಗಿಡ ಬೆಳೆದಿರುತ್ತೆ. ಆ ಒಂದು ಸಸಿ ಒಂದು ಗಿಡವಾಗಿ ಅದು ಮರವಾಗಿ ಬೆಳೆಯುತ್ತೆ. ಆ ಬೆಟ್ಟದ ಮೇಲೆ ಇರುವಂಥ ಗಿಡಕ್ಕೆ ಯಾರಾದರೂ ಕಟ್ಟೆ ಕಟ್ಬಿಟ್ಟು ನೀರು ಹಾಕ್ತಾರ? ಇಲ್ಲ. ಆದರೂ ಅದು ಬೆಳೆಯುತ್ತಲ್ವ? ಅದೆಲ್ಲ ದೇವರ ಇಚ್ಛೆ, ಅದು ಕೂಡ ಬೆಳೀತಾ ಹೋಗುತ್ತೆ. ಅದಕ್ಕೆ ಯಾರು ಕಟ್ಟೆಯನ್ನು ಕಟ್ಟಿಲ್ಲ, ನೀರನ್ನು ಹಾಕಿಲ್ಲ, ಆದರೂ ಕೂಡ ಅದು ಬೆಳೀತಲ್ವ? ಮತ್ತು ಕಾಡಲ್ಲಿ ಸಾಕಷ್ಟು ರೀತಿಯ ಜೀವರಾಶಿಗಳು, ಸಾಕಷ್ಟು ಪ್ರಾಣಿಗಳಿದ್ದಾವೆ. ಆ ಪ್ರಾಣಿಗಳಿಗೆ ಯಾರಾದರೂ ಟೈಮ್ ಟೈಮಿಗೆ ಸರಿಯಾಗಿ ಅಡುಗೆಯನ್ನು ಮಾಡಿ ಊಟಕ್ಕಿಡ್ತಾರಾ? ಇಲ್ಲ. ಆದರೂ ಅವು ಬದುಕ್ತಾ ಇದ್ದಾವಲ್ವ? ಮತ್ತು ಈ ಕಲ್ಲು ಕಪ್ಪೆ ನೋಡಿ, ಕಲ್ಲು ಕಪ್ಪೆಗಳು ಕೂಗ್ತವೆ. ಅವಕ್ಕೆ ಯಾರಾದರೂ ಊಟ, ನೀರು, ಆಹಾರ ಯಾರಾದರೂ ಕೊಡ್ತಾರಾ? ಇಲ್ಲ. ಆದರೂ ಅವು ಕೆಲಸ ಅವು ಮಾಡ್ತವೆ, ಅವು ಬದುಕಿದಾವೆ ತಾನೇ. ಆ ಬೆಟ್ಟದ ಮೇಲಿರೋಂಥ ಮರಕ್ಕೆ, ಗಿಡಕ್ಕೆ ಯಾರೂ ಕಟ್ಟೆನ ಕಟ್ಟಿಲ್ಲ, ನೀರು ಹಾಕಿಲ್ಲ, ಆದರೂ ಆ ಗಿಡ ಬೆಳೀತು, ಮರ ಆಯಿತು. ಕಾಡಲ್ಲಿರೋ ಪ್ರಾಣಿಗಳಿಗೆ ಯಾರೂ ಟೈಮ್ ಟೈಮಿಗೆ ಅಡುಗೆಯನ್ನು ಮಾಡಿ ಊಟಕ್ಕೆ ಇಡಲಿಲ್ಲ, ಆದರೂ ಆ ಪ್ರಾಣಿಗಳೆಲ್ಲ ಬದುಕ್ತಿದಾವಲ್ವ? ಮತ್ತು ಈ ಕಲ್ಲಲ್ಲಿ ಕೂಗುವಂಥ ಕಪ್ಪೆಗೂ ಕೂಡ ಯಾರೂ ಸಮಯಕ್ಕೆ ಸರಿಯಾಗಿ ಊಟವನ್ನು ಕೊಟ್ಟಿಲ್ಲ, ಆದರೂ ಅದು ಬದುಕಿದೆ ಅಲ್ವಾ? ಯಾರ ಆಧಾರವಿಲ್ಲದೆ ಇವರೆಲ್ಲರೂ ಬದುಕಿದ್ದಾರೆ ಅನ್ಬೇಕಾದ್ರೆ ಈ ಮನುಷ್ಯ ಮಾತ್ರ ಯಾಕೆ ಈ ಮನುಷ್ಯ ಮಾತ್ರ ಯಾಕೆ ಕೂಡಿಡ್ಬೇಕು, ಸಂಪಾದನೆ ಮಾಡಬೇಕು ಅಂತೇಳಿ ಒಬ್ರ ಮೇಲೊಬ್ರು ಬಿದ್ದು, ಇವರು ಅವರನ್ನು ತುಳಿದು, ಅವರು ಇವರನ್ನು ತುಳಿದು ಈ ಸ್ವಾರ್ಥದಲ್ಲಿ ಯಾಕೆ ಬದುಕ್ತಾ ಇದ್ದಾನೆ? ಯಾಕೆ ಈ ಕೂಡಿಡೋ ಅಂಥ ಬುದ್ಧಿ ಈ ಮನುಷ್ಯನಿಗೆ ಯಾಕೆ ಬಂದಿದೆ? ಆ ಬುದ್ಧಿ ಬರೋದಕ್ಕೆ ಕಾರಣ ಆದರೂ ಯಾಕೆ? ಯಾರು ಹೀಗೆ ಮಾಡಿದ್ದು? ಅದಕ್ಕೆ ದಯವಿಟ್ಟು ನೀವು ಯಾರು ನೊಂದ್ಕೋಬೇಡಿ, ಯಾವುದ್ರ ಬಗ್ಗೆನೂ ಚಿಂತೆಯನ್ನು ಮಾಡಬೇಡ್ರಿ. ಇವೆಲ್ಲನೂ ಯಾವುದೇ ಆಧಾರ ಇಲ್ಲದೆ ಬದುಕಿದಾವೆ ಅಂದಮೇಲೆ ನೀವು ಬದುಕ್ತೀರಾ? ನಿಮ್ಮನ್ನೆಲ್ಲ ಕಾಪಾಡೋಕೆ ಅಂತಲೇ ಆ ಆದಿಕೇಶವ ಇದ್ದಾನೆ. ಅದಕ್ಕೆ ನೀವ್ಯಾರು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಇವತ್ತು ಪ್ರಸ್ತುತ ವರ್ತಮಾನ ಏನಿದೆಯೋ ಅದರಲ್ಲಿ ನೀವು ಬದುಕಿ. ಭವಿಷ್ಯದ ಬಗ್ಗೆ ಯೋಚನೆಯನ್ನು ಮಾಡ್ತಾ ನೀವು ವರ್ತಮಾನವನ್ನು ನರ್ಕ ಮಾಡ್ಕೋತಾ ಇದ್ದೀರಾ. ಪ್ರತಿದಿನ ನಾವೇನು ಮಾಡ್ತೀವಿ ಹೇಳಿ? ನಾಳೆ ಏನಾಗುತ್ತೋ, ನಾಡಿದ್ದು ಏನಾಗುತ್ತೋ ಅಂತ ಬರೀ ನಾಳೆ ಅನ್ನೋ ಭ್ರಮೆಯಲ್ಲಿ ಬದುಕ್ತೀವಿ. ನಾಳೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇವತ್ತಿನ ಖುಷಿಯನ್ನು ನಾವು ಕಳ್ಕೊತಾ ಇದ್ದೀವಿ. ಇವತ್ತೇನೋ ನಮಗೆ ಚೆನ್ನಾಗಿರೋ ಸಿಕ್ಕಿದೆ, ಆದರೆ ನಾವು ನಾಳೆ ಬಗ್ಗೆ ಯೋಚನೆ ಮಾಡ್ತಾ ಇವತ್ತನ್ನು ಉಪಯೋಗ ಮಾಡ್ಕೋತಾ ಇಲ್ಲ. ಇವತ್ತಿನ ಖುಷಿನ, ಇವತ್ತಿನ ಕ್ಷಣವನ್ನು ನಾವು ಅನುಭವಿಸ್ತಾ ಇಲ್ಲ. ಅದಕ್ಕೆ ನೀವು ಯೋಚನೆಯನ್ನು ಮಾಡಬೇಡಿ, ಜಾಸ್ತಿ ಚಿಂತೆಯನ್ನು ಮಾಡಬೇಡ್ರಿ. ಆ ದೇವರು ಅನ್ನೋನೊಬ್ಬ ಇದ್ದಾನೆ, ನಿಮ್ಮನ್ನು ಕಾಪಾಡ್ತಾನೆ. ಆ ಗಿಡಗಳನ್ನು, ಕಾಡು ಪ್ರಾಣಿಗಳನ್ನು, ಇವನ್ನೆಲ್ಲವನ್ನು ದೇವ್ರು ಸಲಹಿಸ್ತಾ ಇದ್ದಾನೆ, ಕಾಪಾಡ್ತಾ ಇದ್ದಾನೆ ಅಂದಮೇಲೆ ನಿಮ್ಮನ್ನು ಕೂಡ ಕಾಪಾಡೋದಕ್ಕೆ ಆ ಆದಿಕೇಶವ ದೇವರು ಇದ್ದಾನೆ. ದಯವಿಟ್ಟು ನೀವು ಚಿಂತೆಯನ್ನು ಮಾಡಬೇಡಿ ಅಂತೇಳಿ ಇಲ್ಲಿ ಕನಕದಾಸರು ಜನಗಳಿಗೆ ಒಂದು ಸಂದೇಶವನ್ನು ಕೊಡ್ತಿದ್ದಾರೆ. ಈ ಜನ ನೋಡಿ, ನಾವು ಅವ್ರಿಗೆ ಎಷ್ಟೇ ವೇದಗಳು ಪುರಾಣಗಳನ್ನು ಹೇಳಿ, ಅವ್ರಿಗೆ ಎಷ್ಟೇ ಏನೇ ಉಪದೇಶಗಳನ್ನು ಮಾಡಿ, ಆ ಕ್ಷಣಕ್ಕೆ ಹೌದು ಅಂತಾರೆ. ಆದರೆ ಸ್ವಲ್ಪ ಹೊತ್ತಾದಮೇಲೆ ಅವ್ರ ಗುಣ ಏನಿದೆಯಾ ಅದನ್ನೇ ಅವರು ಶುರು ಮಾಡ್ತಾರೆ. ಕೂಡಿಡಬೇಕು, ದುಡಿಬೇಕು, ಸಂಪಾದಿಸ್ಬೇಕು. ನಾವಿಷ್ಟೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡ್ತೀವಿ, ನಾವು ದುಡ್ದಿದ್ದು ಕೊನೆಗೊಂದಿನ ನಮಗೆ ಸಿಗೋದಿಲ್ಲ, ಅದ್ಯಾರೋ ಪರರ ಪಾಲಾಗುತ್ತೆ. ಅದಕ್ಕೆ ಯಾವುದ್ರ ಬಗ್ಗೆನೂ ಯೋಚನೆಯನ್ನು ಮಾಡಬೇಡ. ಇಲ್ಲಿ ಚಿಂತೆ ಅನ್ನೋದು ಚಿತೆಗೆ ದಾರಿ ಮಾಡಿಕೊಡುತ್ತೆ. ಎಷ್ಟೋ ಜನ ಕಾಯಿಲೆ ಬಂದು ಸಾಯ್ತಾ ಇಲ್ಲ, ಚಿಂತೆ ಮಾಡಿ ಮಾಡಿ ಸಾಯ್ತಾ ಇದ್ದಾರೆ. ಅದಕ್ಕೆ ಯೋಚನೆ ಮಾಡಬೇಡ್ರಿ. ಹುಟ್ಸಿರೋ ದೇವರು ಹುಲ್ಲನ್ನು ಮೇಯಿಸೋದಿಲ್ಲ. ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾ ಇರಿ, ಆ ದೇವರು ಖಂಡಿತವಾಗ್ಲೂ ನಿಮ್ಮನ್ನು ಕಾಪಾಡ್ತಾನೆ. ಎಲ್ಲ ಒಂದು ಮೂಲೆಯಲ್ಲಿ ನಿಮಗೂ ಕೂಡ ಸಹಾಯವನ್ನು ಮಾಡ್ತಾನೆ. ನೀವು ಚಿಂತೆ ಮಾಡೋದನ್ನು ಬಿಟ್ಟು ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾ ಇರಿ ಅಂತೇಳಿ ಇಲ್ಲಿ ಕನಕದಾಸರು ತಮ್ಮ ವಚನದ ಮೂಲಕ ಹೇಳಿದ್ದಾರೆ. ಇಷ್ಟು ಈ ವಚನ. ಈ ನಾನು ಹೇಳಿರುವಂಥ ಈ ವಿಶ್ಲೇಷಣೆ ನಿಮ್ಮೆಲ್ರಿಗೂ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ನೋಡ್ತಾ ಇರುವಂಥವ್ರು ಎಲ್ರಿಗೂ ಧನ್ಯವಾದಗಳು. ನನ್ನ ಎಲ್ಲ ವಿಡಿಯೋನ ನೋಡೋದ್ರ ಮೂಲಕ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.